ಹಾಯ್ ಫ್ರೆಂಡ್ಸ್, ಆಲೂಗಡ್ಡೆ ಪಲ್ಯಕ್ಕೆ ಇವೆಲ್ಲ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಶುಂಠಿ ಹಾಗೆ ಕ್ಯಾರೆಟ್ ಎಕ್ಸ್ಟ್ರಾ ಹಾಕಿದ್ದೀನಿ. ಕ್ಯಾರೆಟ್ ತಿಂದೇ ಇರುವ ಮಕ್ಕಳಿಗೆ ಈ ರೀತಿ ಪಲ್ಯಕ್ಕೆ ತುರಿದು ಹಾಕಿ ಕೊಡ್ಬೋದು. ಯಾವಾಗಲೂ ಒಂದೇ ಥರ paddu ತಿಂದು ಬೇಜಾರಾಗಿರುತ್ತೆ. ಮಕ್ಕಳಿಗೆ ಈ ರೀತಿ paddu ಒಳಗಡೆ ಆಲೂಗಡ್ಡೆ ಪಲ್ಯ ಹಾಕಿ ಕೊಡುವುದರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. paddu ಮಾಡುವ ಹೆಂಚು ಬಿಸಿ ಆದಮೇಲೆ ಎಣ್ಣೆ ಹಾಕ್ತೀನಿ. ಕಾಲು ಭಾಗ ಇಡ್ಲಿ ಹಿಟ್ಟನ್ನು ಹಾಕ್ತೀನಿ. ಈ ರೀತಿ ಆಲೂಗಡ್ಡೆ ಪಲ್ಯ ಉಂಡೆ ಮಾಡಿ ಇಟ್ಕೊಂಡು ಇದಕ್ಕೆ ತುಂಬಿಸ್ತೀನಿ. ನಂತರ ಅದರ ಮೇಲೆ ಮತ್ತೆ ಇಡ್ಲಿ ಹಿಟ್ಟು ಹಾಕ್ತೀನಿ. ನಾನು ಮೊಬೈಲ್ ಕೈನಲ್ಲೇ ಹಿಡಿದು ಹಾಕ್ತಾಯಿದ್ದೀನಿ. ನೀವು ಮಾಡುವಾಗ ಇನ್ನೂ ನೀಟಾಗಿ ಬರುತ್ತೆ. ಮೊನ್ನೆ ಕಿಟಕಿ ಪಕ್ಕದಲ್ಲೇ ಟ್ರೈಪ್ಯಾಡ್ ಇಟ್ಟಿದ್ದೆ. ಕಿಟಕಿನಲ್ಲಿ ಕೋತಿ ಮೊನ್ನೆ ಬಂದು ಬೀಳಿಸಿದೆ, ಸ್ವಲ್ಪ ಮೇಲೆ ಮುರಿದಿದೆ, ಅದಕ್ಕೆ ಒಂದೇ ಕೈನಲ್ಲಿ ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ತುಪ್ಪ ಹಾಕಿ ಮಕ್ಕಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಅಮ್ಮನವರ ನೆನಪಿನಿಂದ ಒಂದು ವರ್ಷದಿಂದ ವೀಡಿಯೋಗಳು ಹಾಕಲಿಲ್ಲ. ಈಗ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಈ ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಶೇರ್.